ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shashi Kushi. ಇವತ್ತು ಮನೆ ಮದ್ದು ತಗೊಂಡು ಬಂದಿದ್ದೀನಿ. ಎಲ್ಲರಿಗೂ ಬ್ಲ್ಯಾಕ್ ಪಿಂಪಲ್ ಇದೆಯೋ ಅವ್ರಿಗೆ ಸೂಪರ್ ಮನೆ ಮದ್ದು. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಕಡಲೆ ಹಿಟ್ಟು, ಹುಳಿ ಮೊಸರು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಾಡ್ಕೊಂಡ ಮೇಲೆ ಪೂರ್ತಿ ಫೇಸಿಗೆಲ್ಲ ಅಪ್ಲೈ ಮಾಡ್ಕೊತ ಬರ್ರಿ. ಎಲ್ಲೆಲ್ಲಿ ಬ್ಲ್ಯಾಕ್ ಇದೆಯೋ ಪಿಂಪಲ್ ಇದೆಯೋ ಅಪ್ಲೈ ಮಾಡ್ಕೊತ ಬರ್ರಿ. ನೀವೇ ನೋಡಿ ಯಾವ ಥರ ಆಗುತ್ತೆ ಅಂತ. 1 ಅವರ್ 2 ಅವರ್ ಬಿಟ್ಟು ಪೂರ್ತಿ ಒಣಗಿದ ಮೇಲೆ ಫೇಸ್ ವಾಶ್ ಮಾಡಿ ತುಂಬ ಕ್ಲಿಯರಾಗಿ ಕಾಣುತ್ತೆ. ನೀವೇ ನೋಡ್ತಿದ್ದೀರಲ್ಲ, ಕ್ಲಿಯರಾಗಿ ನೀಟಾಗಿ ಕಾಣುತ್ತೆ. ನಂತರ ಒಂಥರ ಇತ್ತು ನಮ್ಮ ಫೇಸು, ನನಗೆ ಎಲ್ಲಿ ಹೋಗೋಕ್ಕೂ ಮನಸ್ಸು ಬರ್ತಿದ್ದಿಲ್ಲ. ಈ ಥರ ನೋಡಿ, ಈ ಥರ ಫೇಸ್ ಆಗುತ್ತೆ. ಇದು ಸೂಪರ್ ಮನೆ ಮದ್ದು. ನಾನು ಟ್ರೈ ಮಾಡ್ತಿದ್ದೀನಿ, ಅದಕ್ಕೆ ನಿಮಗೂ ಎಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ನಿಮಗೂ ಎಲ್ಪ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ thank you.